ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ನವೋದಯ ಪರೀಕ್ಷೆ ಮಕ್ಕಳು ಬರೀತಾವು, ಆದರೆ ಜಾಸ್ತಿ ಮಕ್ಕಳು ಸೆಲೆಕ್ಟ್ ಆಗಂಗಿಲ್ಲ. ಯಾಕೆ ಅನ್ನೋದು ಎಲ್ಲ ಪೇರೆಂಟ್ಸಿಗೂ ಒಂದು ಗೊಂದಲ ಅಂತ ಹೇಳ್ಬೋದು. ಯಾಕಂದರೆ ಈ ಸಲ ಅಂತೂ ಏನಂದ್ರೆ ನವೋದಯ ಎಕ್ಸಾಮೇ ಬೇಡ, ಬರೀ ಮೊರಾರ್ಜಿ ಮಾತ್ರ ಕೋಚಿಂಗ್ ಕೊಡ್ರಿ ಅಂತಲೇ ಕೇಳ್ತಾ ಬಂದಿರೋದು. ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಯಾಕೆ ನವೋದಯ ಸೆಲೆಕ್ಟ್ ಆಗಂಗಿಲ್ಲ ಅಂತಂದ್ರೆ, ಅರ್ಬನ್ ಐತಿ, ರೂರಲ್ ಐತಿ, ಕ್ಯಾಸ್ಟ್ ಐತಿ ಅನ್ನೋಕ್ಕಿಂತ ಫಸ್ಟ್ ಒನ್ ಏನಂದ್ರೆ ಒಂದು ಡಿಸ್ಟಿಕ್ಕಿಗೆ ಒಂದು ಸ್ಕೂಲ್ ಇರೋದು. ಯಾವುದು? ನವೋದಯ. ಎಷ್ಟು ಎಷ್ಟು ಡಿಸ್ಟಿಕ್ಕು? 31 ಜಿಲ್ಲೆಗಳು, 31 ಜಿಲ್ಲೆಗೆ 31 ಸ್ಕೂಲ್ಗಳು. ಆ ಒಂದು ಜಿಲ್ಲೆವಾರು ಎಷ್ಟು ಮಕ್ಕಳು ಸೆಲೆಕ್ಟ್ ಆಗ್ತಾರೆ ಅಂದ್ರೆ 80 ಮಕ್ಕಳು ಮಾತ್ರ ಸೆಲೆಕ್ಟ್ ಆಗ್ತಾರೆ. ಇದನ್ನ ನೆನಪಿನಲ್ಲಿ ಇಟ್ಕೊಳ್ರಿ. ಒಂದು ಡಿಸ್ಟಿಕ್ಕಿಗೆ ಒಂದೇ ಸ್ಕೂಲು ನವೋದಯ, ಹಾಗಾಗಿ ಒಂದು ಸ್ಕೂಲಿಗೆ 80 ಮಕ್ಕಳು ಮಾತ್ರ ಸೆಲೆಕ್ಟ್ ಆಗ್ತಾರೆ. ಹಾಗಾಗಿ ಎಷ್ಟೋ ಲಕ್ಷಾನುಗಟ್ಲೆ ಮಕ್ಕಳು ಎಕ್ಸಾಮ್ ಬರ್ದಿರ್ತಾವೆ, ಒಂದು ಡಿಸ್ಟಿಕ್ಕಿಗೆ ಸಾವಿರಾರು ಗಟ್ಟಲೆ ಬರ್ದಿರ್ತಾರೆ. ಅಂದ್ರೆ ಅದರೊಳಗೆ ಸೆಲೆಕ್ಟ್ ಆಗೋ ಮಕ್ಕಳು ಎಷ್ಟು? ಒನ್ ಆ್ಯಂಡ್ ಓನ್ಲಿ 80 ಮಕ್ಕಳು. ಹಾಗಾಗಿ ನಾವೇನು ಮಾಡಬೇಕು ಅಂದ್ರೆ ಮಕ್ಕಳಿಗೆ ನಾವು ನವೋದಯ ಮಾಡಿಸ್ಲೇಬೇಕು ಅನ್ನೋದಿತ್ತು ಅಂದ್ರೆ ನಾವು ಯಾವ ರೀತಿ ಕೋಚಿಂಗ್ ಕೊಡಿಸ್ಬೇಕು ಅಂದ್ರೆ ಫೋರ್ತಿಂದನೇ ಕೋಚಿಂಗ್ ಕೊಡಿಸ್ಬೇಕು ಒಂದನೇದ್ದು. ಇನ್ನೊಂದು ಎರಡನೇದ್ದು ಏನಂದ್ರೆ 75% ಗ್ರಾಮೀಣ ಮಕ್ಕಳಿಗೆ ಈ ಸೀಟ್ನ ಮೀಸಲಾತಿ ಇಡೋದಾಗಿದೆ. ಎಷ್ಟು? 75%. ಹಾಗಾಗಿ ಫಸ್ಟ್ ನವೋದಯ ಮಕ್ಕಳು ಸೆಲೆಕ್ಷನ್ ಲಿಸ್ಟಲ್ಲಿ 75% ಹಳ್ಳಿ ಮಕ್ಕಳಿಗೆ ಆಗಿ ಮೀಸಲಾತಿ ಇರುತ್ತೆ. ಇನ್ನು 25 ಸಿಟಿ ಮಕ್ಕಳಿಗೆ. ಇದು ಯಾವುದಂದ್ರೆ ಕರ್ನಾಟಕದ ಉಳಿದ ಜಿಲ್ಲೆಗಳಿಗೆ. ಆದ್ರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದವ್ರಿಗೆ ಮಾತ್ರ ಏನಂದ್ರೆ 50-50, 50% ಗ್ರಾಮೀಣ ಮಕ್ಕಳು ಸೆಲೆಕ್ಟ್ ಆಗ್ತಾರೆ, ಇನ್ನು 50% ಸಿಟಿ ಮಕ್ಕಳು ಸೆಲೆಕ್ಟ್ ಆಗ್ತಾರೆ. ಇದು ಒಂದು ಎಲ್ರಿಗೂ ಈ ಸಲ ಬಂದು ನವೋದಯ ಮೊರಾರ್ಜಿ ಕೋಚಿಂಗ್ ಕೊಡಿಸು ಪೇರೆಂಟ್ಸಿಗೆ ಗೊಂದಲ ಏನಿತ್ತು ಅಂದ್ರೆ ನವೋದಯ ಸೆಲೆಕ್ಟೇ ಆಗಂಗಿಲ್ಲ, ನವೋದಯ ಕೋಚಿಂಗ್ ಕೊಡ್ಸೋದೇ ಬೇಡ, ಬರೀ ಮೊರಾರ್ಜಿ ಮಾತ್ರ ಕೊಡ್ರಿ ಅಂತ ಹೇಳಿದ್ದು. ಹಾಗಾಗಿ ಅವರಿಗೆ ಒಂದು ಡಿಸ್ಟಿಕ್ಕಿಗೆ ಇಷ್ಟೇ ಸ್ಕೂಲ್ ಇರುತ್ತೆ, ಇಷ್ಟೇ ಮಕ್ಕಳು ಸೆಲೆಕ್ಟ್ ಮಾಡ್ಕೋತಾರ ಅನ್ನೋದು ಅವ್ರಿಗೆ ಗೊತ್ತಿರಂಗಿಲ್ಲ. ಹಾಗಾಗಿ ಆದ್ರೆ ನಾವು ಕೋಚಿಂಗ್ ಕೊಡೋದು ಎರಡೂ ಕೊಡಿಸೋದು ಒಳ್ಳೆಯದು. ಯಾಕಂದ್ರೆ ಒಂದು ಎಕ್ಸಾಮ್ ಬರೆಯಲಿ ಇನ್ನೊಂದು ಬರೆದ್ರೇನು ತೊಂದರೆ ಅಂತ ಇಲ್ಲ. ಹಾಗಾಗಿ ಅದರ ಹೆಚ್ಚಿನ ನಾಲೆಜ್ ನಾವು ನಮ್ಮ ಮಕ್ಳಿಗೆ ಕೊಡ್ತೇವೆ ಅಂಥೇಳಿ ನವೋದಯ ಕೊಡಿಸ್ಬೇಕು. ಬಿಟ್ಟು ಸೆಲೆಕ್ಷನೇ ಆಗಲಿ ಅಂತ ಇಲ್ಲ. ಸೆಲೆಕ್ಷನ್ ಆದರೆ ಓಕೆ, ಆಗಿಲ್ಲ ಅಂದ್ರೆ ಅವರಷ್ಟು ವಿದ್ಯೆನೇನೈತಿ ಕಲ್ತಾರ ಅಂಥೇಳಿ ಖುಷಿ ಪಡಬೇಕು. ಬಿಟ್ಟು ಮಕ್ಳಿಗೆ ನೀವು ಸೆಲೆಕ್ಟೇ ಆಗ್ತಿಲ್ಲ, ಸುಮ್ಮನೆ ನವೋದಯ ಕೋಚಿಂಗ್ ಕೊಡ್ಸೋದು ಬೇಡ ಅಂತ ಅನ್ನೋಕ್ಕಿಂತ ಈ ರೀತಿ ಮಕ್ಳಿಗೆ ಏನಂದ್ರೆ ಮೋಟಿವೇಶನ್ ಮಾಡಿರಿ. ಹೆಂಗಂದ್ರೆ ನೀ ಸೆಲೆಕ್ಟ್ ಆಗು ಆಗದೆ ಇದ್ರೂ ಎರಡು ಕೋಚಿಂಗ್ ಕೊಡಿಸ್ತೀವಿ, ಯಾವುದು ಸೆಲೆಕ್ಟ್ ಆದರೂ ಸರಿ. ಯಾಕಂದ್ರೆ ನಾವು ಅರ್ಬನ್ನು, ರೂರಲ್ಲು, ಕ್ಯಾಸ್ಟು, ಕನ್ನಡ ಮಾಧ್ಯಮ, ಸ್ಟೇಟ್ ಸಿಲೆಬಸ್ಸು ಈ ರೀತಿ ಮಕ್ಳಿಗೆ ತಲೆಗೆ ಹಾಕೋಕ್ಕಿಂತ ಔಟ್ ಆಫ್ ಔಟ್ ತೆಗೀರಿ. ಅವಾಗ ಫಸ್ಟ್ ಒನ್ ಅವರೇ ಸೆಲೆಕ್ಟ್ ಆಗ್ತಾರೆ. ಕ್ಯಾಸ್ಟು ಬೇಡ, ವಿತ್ ಅರ್ಬನ್ನು ಬೇಡ, ರೂರಲ್ಲು ಬೇಡ, 75% ಬೇಡ, ಔಟ್ ಆಫ್ ಔಟ್ ತೆಗೆದ್ರು ಅಂದ್ರೆ ಅವ್ರು ಫಸ್ಟ್ ಸೆಲೆಕ್ಷನ್ ಲಿಸ್ಟಲ್ಲಿ ಅವ್ರ ಹೆಸರೇ ಇರುತ್ತೆ. ಆ ರೀತಿ ನಾವು ಮಕ್ಳಿಗೆ ಏನು ಮಾಡಬೇಕು ಅಂದ್ರೆ ಮಾರ್ಗದರ್ಶನನ ನೀಡಬೇಕು. ನೀವು ಸೆಲೆಕ್ಟೇ ಆಗಂಗಿಲ್ಲ ಅಂತ ಹೇಳೋಕ್ಕಿಂತ ಈ ರೀತಿ ಮಕ್ಕಳಿಗೆ ಪಾಸಿಟಿವ್ ಎನರ್ಜಿ ತುಂಬ್ರಿ. ಅವಾಗ ಏನಾಗುತ್ತಂದ್ರೆ ಮಕ್ಕಳಿಗೆ ನಾವು ಮಾಡೇ ಮಾಡ್ತೀವಿ ಅನ್ನೋದು ಈಸಿಯಾಗಿರುತ್ತೆ. ಯಾಕಂದರೆ ಇನ್ನೊಂದು ಮೊರಾರ್ಜಿ ಸ್ಕೂಲ್ಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಮಕ್ಕಳ ಸಂಖ್ಯೆನೂ ಜಾಸ್ತಿಯಾಗಿ ಸೆಲೆಕ್ಟ್ ಆಗ್ತಾರೆ. ನವೋದಯ ಸ್ಕೂಲ್ಗಳ ಸಂಖ್ಯೆನೂ ಕಡಿಮೆ, ಹಾಗಾಗಿ ಮಕ್ಕಳು ಸೆಲೆಕ್ಷನ್ ಆಗೋದು ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಅದಕ್ಕೆ ನಾವು ನಮ್ಮ ಮಕ್ಳಿಗೆ ನಾವು ಯಾವ ರೀತಿ ಕೋಚಿಂಗ್ ಕೊಡಬೇಕು ಅಂದ್ರೆ 100ಕ್ಕೆ 100, 80ಗೆ 80 ತೆಗಿಯುವಂಗೆ ನಾವು ನಮ್ಮ ಮಕ್ಳಿಗೆ ಏನು ಮಾಡಬೇಕು, ಪ್ರಾಕ್ಟೀಸ್ ಮಾಡಿಸ್ಬೇಕು. ಹಾಗಾಗಿ ಯಾವ ಪೇರೆಂಟ್ಸು ನವೋದಯಕ್ಕೆ ಆಗಲ್ಲ ಅಂತ ಹೇಳೋಕ್ಕಿಂತ ನಾವು 4ನೇ ತರಗತಿಯಿಂದನೇ ನವೋದಯ ನಾವು ಮಾಡಿಸ್ಲೇಬೇಕು ಅನ್ನೋದಿತ್ತು ಅಂದ್ರೆ 4ನೇ ತರಗತಿಯಿಂದನೇ ಕೋಚಿಂಗ್ ಕೊಡಿಸೋದು ಒಳ್ಳೆಯದು. ಹಾಗಾಗಿ ಯಾರಿಗೆಲ್ಲ ಇದ್ರದ್ದು ಗೊಂದಲ ಇತ್ತು, ನವೋದಯ ಸೀಟ್ ಸಿಗೋದೇ ಇಲ್ಲ ಅನ್ನೋ ಗೊಂದಲ ಇರೋರಿಗೆ ಈ ವಿಡಿಯೋ ಉಪಯೋಗ ಆಗುತ್ತಂತ ಹೇಳ್ತೀನಿ. ಹಾಗಾಗಿ ಅದಕ್ಕೇನು ಅಂದ್ರೆ ನಾವು ಒಂದೆರಡು ಮೂರು ನವೋದಯ ಬುಕ್ಗಳನ್ನು ತೊಗೊಂಡು ರೆಫರ್ ಮಾಡಿಸ್ರಿ. ವಿತ್ ಎಲ್ಲಾದರೂ ಕೋಚಿಂಗ್ ತೊಗೊಳ್ಳೋರಿದ್ರು, ಕೋಚಿಂಗ್ ಕೊಡೋರಿದ್ರು ಅಂದ್ರೆ ಕಡ್ಡಾಯವಾಗಿ ನೀವು ಕೋಚಿಂಗ್ ಕೊಡ್ಸೋಕೆ ಟ್ರೈ ಮಾಡಿರಿ. ಇನ್ನು ಹಳೆ ಕ್ವಶನ್ ಪೇಪರು ಒಂದು 5-6 ವರ್ಷದ ಕ್ವಶನ್ ಪೇಪರ್ ತೊಗೊಂಡು ಮಕ್ಳಿಗೆ ಸಾಲ್ವ್ ಮಾಡೋಕೆ ಕೊಡ್ರಿ. ಅವಾಗ ಆರಾಮ್ಸೆ ಏನು ಮಾಡ್ತಾರೆ ಮಕ್ಕಳು ಸೆಲೆಕ್ಷನ್ ಆಗೇ ಆಗ್ತಾರೆ. ಇನ್ನೊಂದು ಮೊರಾರ್ಜಿ ನೋಡಕತ್ರು ನವೋದಯ ಕ್ವಶನ್ ಪೇಪರ್ ಈಸಿ, ಅದ್ರ ಮೆಥಡ್ ಈಸಿ ಅಂತ ಹೇಳ್ಬೋದು. ಯಾಕಂದ್ರೆ 40 ಮಾರ್ಕ್ಸ್ ಬಂದು ಡೈಗ್ರಾಮ್ಸ್ ಇರುತ್ತೆ, ಆರಾಮ್ಸೆ ಮಕ್ಕಳು ಡೈಗ್ರಾಮ್ ಮಾಡೇ ಮಾಡ್ತಾರೆ. ಇನ್ನು ಪ್ಯಾಸೇಜಲ್ಲಿನೂ 20 ಮಾರ್ಕ್ಸ್ ಇರುತ್ತೆ, ಎಲ್ಲ ಮಕ್ಕಳಿಗೂ ಅಲ್ಲೇ ಪ್ಯಾಸೇಜ್ ಇರುತ್ತೆ, ಅದರದ್ದು ಕ್ವಶನ್ ವಿತ್ ಆನ್ಸರ್ ಎರಡೂ ಇರುತ್ತೆ. ಅವರೇ ಪ್ಯಾಸೇಜ್ ನೀಟಾಗಿ ಓದಿದ್ರು ಅಂದ್ರೆ ಆನ್ಸರ್ ಬಂದೇ ಬರುತ್ತೆ. ಹಾಗಾಗಿ ಇನ್ನು ಸ್ವಲ್ಪ ಟಫ್ ಅಂತಂದ್ರೆ ಮ್ಯಾಥ್ಸ್ ಮಾತ್ರ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿದ್ರು ಅಂದ್ರೆ ಆರಾಮ್ಸೆ ನಮ್ಮ ಮಕ್ಕಳು ನವೋದಯ ಸೆಲೆಕ್ಷನ್ ಆಗೇ ಆಗ್ತಾರೆ. ಇನ್ನೊಂದು ಬೆಂಗಳೂರು ಮಕ್ಕಳಿಗೆ ಇದೊಂದು ಸದಾವಕಾಶ ಅಂತ ಹೇಳ್ಬೋದು. 50-50 ಬೆಂಗಳೂರು ಬೆಂಗಳೂರಾಗಿದ್ದು ಯಾರೆಲ್ಲ ನವೋದಯ ಎಕ್ಸಾಮ್ ಬರೀತೀನಿ ಅಂದ್ಕೊಂಡಿರಿ, ಅವ್ರಿಗೆ ಮಾತ್ರ ಇದೊಂದು ಒಳ್ಳೆಯ ಅವಕಾಶ. ಹೆಂಗಂದ್ರೆ 50-50, ಗ್ರಾಮೀಣ ಮಕ್ಕಳಿಗೂ 50% ಮೀಸಲಾತಿ, ಸಿಟಿ ಮಕ್ಕಳಿಗೂ 50% ಮೀಸಲಾತಿ ಐತಿ. ಹಾಗಾಗಿ ನೀಟಾಗಿ ನವೋದಯ ಪ್ರಾಕ್ಟೀಸ್ ಮಾಡಿರಿ. July 29 application date last. ಈ ನವೋದಯ ಅಪ್ಲಿಕೇಶನ್ ಅರ್ಜಿ ಹಾಕೋ ವಿಡಿಯೋನು ನಾನು ಮಾಡಿ ಹಾಕೀನಿ. ಈ ಸಲ ಸ್ವಲ್ಪ ಅಪ್ಲಿಕೇಶನ್ ಹಾಕೋದು ಚೇಂಜಸ್ ಐತಿ. ಆ ವಿಡಿಯೋ ನೋಡಿ ಎಲ್ಲರೂ ಅಪ್ಲಿಕೇಶನ್ ಹಾಕ್ರಿ. ಎಲ್ಲರೂ ಇವಾಗಿಂದನೇ ಎಕ್ಸಾಮ್ ಪ್ರಾಕ್ಟೀಸ್ ಮಾಡಿರಿ. ಒಂದು ಎರಡು ಮೂರು ಬುಕ್ಸು, ಒಂದು 5-6 ವರ್ಷದ ಕ್ವಶನ್ ಪೇಪರು ಇದನ್ನು ತೊಗೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ, ಮತ್ತು ಇನ್ನೊಂದು ಯಾರೆಲ್ಲ 4ನೇ ತರಗತಿ ಮಕ್ಕಳು ಅದಿರಿ, ಅವರಿಗೂ ಏನು ನವೋದಯ ಪ್ರಾಕ್ಟೀಸ್ ಮಾಡಬೇಕು ಅಂತ ನಾ ಅದನ್ನು ವಿಡಿಯೋ ಮಾಡಿ ಹಾಕೀನಿ. ಆ ವಿಡಿಯೋನು ನೋಡಿರಿ. ಅದೇ ರೀತಿ ನವೋದಯ ಮುರಾರ್ಜಿದು ಇನ್ನೂ ಹೆಚ್ಚಿನ ವಿಡಿಯೋಗಳು ಬರ್ತಾ ಇರ್ತಾವೆ. ಆ ವಿಡಿಯೋ ನೋಡಿ ನೀವೇನೈತಿ ಹೆಚ್ಚಿನ ಸಂಖ್ಯೆಯಲ್ಲಿ ನವೋದಯ ಸೆಲೆಕ್ಟ್ ಆಗಕ್ಕೆ ಟ್ರೈ ಮಾಡಿರಿ. ಹಾಗಾಗಿ ಸುಮ್ಮನೆ ನವೋದಯ ಆಗಲ್ಲ, ಮುರಾರ್ಜಿ ಮಾತ್ರ ಆಗುತ್ತಾ ಅನ್ನೋಕ್ಕಿಂತ ಯಾವ್ದು ಆಗಲ್ಲ ಅದಕ್ಕೆ ನಾವು ಟ್ರೈ ಮಾಡ್ತೀವಿ ಅಂಥೇಳಿ ನವೋದಯ ಮುರಾರ್ಜಿಗೆ, ಮುರಾರ್ಜಿಕ್ಕಿಂತನೂ ನವೋದಯಗೆ ಎಲ್ಲರೂ ಟ್ರೈ ಮಾಡಿರಿ. ಆ 80 ಸೀಟ್ನಲ್ಲಿ ನಂದು ಒಂದು ಸೀಟ್ ಐತೆ ಅಂತ ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ ನೀವು ಸಕ್ಸಸ್ ಆಗೇ ಆಗ್ತೀರಾ. ಅದಕ್ಕೆ 4ನೇ ತರಗತಿ ಮಕ್ಕಳಿರೋರು 4ನೇ ತರಗತಿಯಿಂದನೇ ನವೋದಯದ್ದು ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ. ಇನ್ನು 5ನೇ ತರಗತಿ ಇರೋರಿಗೆ ಇನ್ನೂ 5 ಮಂತ್ಸ್ ಟೈಮ್ ಐತಿ. 5 ಮಂತ್ಸಲ್ಲಿ ಆರಾಮ್ಸೆ ನಾನು ಟೈಮ್ ಟೇಬಲ್ಲು ಹಾಕಿ ವಿಡಿಯೋ ಮಾಡೀನಿ. ಆ ವಿಡಿಯೋನು ನೋಡಿರಿ. ಒಂದು ದಿನಕ್ಕೆ ನಾವು ಎಷ್ಟು ಪ್ಯಾಸೇಜ್ ಮಾಡಬೇಕು, ಎಷ್ಟು ಮ್ಯಾಥ್ಸ್ ಮಾಡಬೇಕು, ಇನ್ನೆಷ್ಟು ಡೈಗ್ರಾಮ್ಸ್ ಮಾಡಬೇಕು, ಟೈಮಿಂಗ್ ಸ್ಕೂಲ್ ಅವರ್ ಬಿಟ್ಟೆ ನಾನು ಟೈಮ್ ಟೇಬಲ್ಲು ಹಾಕಿ ವಿಡಿಯೋ ಮಾಡೀನಿ. ಆ ವಿಡಿಯೋ ನೋಡಿರಿ, ನಿಮಗೇನಾದರೂ ಅನುಕೂಲ ಆಗುತ್ತಾ. ಇದೇ ರೀತಿ ನಿಮಗೆ ನವೋದಯದ ಏನಾದರೂ ವಿಡಿಯೋಗಳು ಬೇಕಾದಲ್ಲಿ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ನೆಕ್ಸ್ಟ್ ವಿಡಿಯೋನ ಮಾಡ್ತೀನಿ. Thank you. Video ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಧನ್ಯವಾದಗಳು.